ರಕ್ತದಾನ ಶ್ರೇಷ್ಠ ದಾನ ಮುತ್ತುರಾಜ್ ಅಡ್ಡುನ್ಗಿ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಯುವ ಜನರು ರಕ್ತದಾನ ಮಾಡಿ ಅಮೂಲ್ಯವಾದ ಜೀವನವನ್ನ ಉಳಿಸಲು ಸಾಧ್ಯವಾಗುತ್ತದೆ ಎಂದು ಆಪ್ತ ಬಾಂಧವ ವಿವಿಧೋದ್ದೇಶ ಸೇವಾ ಸಂಸ್ಥೆ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಗೆಳೆಯರ ಬಳಗ ಹಾಗೂ ಇನ್ನರ್ವೀಲ್ ಕ್ಲಬ್ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿದ್ದ ರಕ್ತದಾನ ಶ್ರೇಷ್ಠದಾನ ಶಿಬಿರವನ್ನ ಸರ್ಕಾರಿ ನೌಕರರ ಭವನದಲ್ಲಿ ನಡೆದ ಶಿಬಿರದ ಬಗ್ಗೆ ಪ್ರಕಾಶ್ ಕಿತ್ತೂರ್, ರಮೇಶ್ ನಾಲ್ವಡಿ, ಮುತ್ತುರಾಜ್ ಅಡ್ಡುನ್ಗಿ, ಶೋಭಾ ಹಿರೇಗೌಡರವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಮುತ್ತು ಕಳಸಪ್ನವರ್, ಮಂಜುನಾಥ್ ಇಂಗಹಳ್ಳಿ, ಯಶೋಧ ಅಂಗಡಿ, ಪ್ರೀತಿ ಮಂತ್ರಿ, ಸುರೇಖಾ ಪಾಟೀಲ್ ಉಪಸ್ಥಿತರಿದ್ದರು. ನೂರಾರು ಜನರು ರಕ್ತದಾನ ಮಾಡಿದರು.
ನನ್ನ ಹೆಸರು ಮುತ್ತುರಾಜ್ ಅಡ್ಡೂನ್ಗಿ ಅಂತೇಳಿ. ನಂದು ಮೂಲತಃ ನವಲಗುಂದ ತಾಲೂಕು ಗುಮ್ಮಗೋಳ ಗ್ರಾಮ. ಸೊ ನಾ ಇರೋದು ಇಲ್ಲೇ ಮಡ್ಯಾಳದಲ್ಲಿ ವಾಸ ಮಾಡ್ತೀನಿ. ಮಾನವನ ಜೀವನದ ನಡುವಿನ ಈ ಅಂತರ ಪಯಣದಲ್ಲಿ ಸಾಕಷ್ಟು ಹಲವಾರು ಬಗೆಯ ಸಮಾಜ ಸೇವೆಯಲ್ಲಿ ನಾವು ನೀವೆಲ್ಲ ತೊಡಗಿಕೊಂಡಿರ್ತೇವೆ. ಅದೇ ರೀತಿಯಾಗಿ ಇವತ್ತು ನಮ್ಮ ಆಪತ್ ಬಾಂಧವ ವಿವಿಧೋದ್ದೇಶಗಳ ಸೇವಾ ಸಂಸ್ಥೆ ವತಿಯಿಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಅಭಿಮಾನ ಬಳಗದಿಂದ ಹಾಗೂ Inner Wheel Club of Dharwad ವತಿಯಿಂದ ರಕ್ತದಾನ ಶಿಬಿರ ಇಟ್ಟುಕೊಂಡಿದ್ದೀವಿ. ಈಗ ಒಂದು ಮಗು ಸದೃಢವಾಗಿ ಆರೋಗ್ಯಪೂರ್ಣವಾಗಿ ಬೆಳೆಯಲು ತಾಯಿ ಹಾಲು ಭಾಳ ಅವಶ್ಯ. ಅದೇ ರೀತಿ ಒಬ್ಬ ರೋಗಿ ಬದುಕುಳಿಯಲು ರಕ್ತವು ಅಷ್ಟೇ ಅವಶ್ಯ. ತಾಯಿ ಹಾಲಿಲ್ದ ಮಗು ಬದುಕ್ಬೋದು, ಆದ್ರೆ ರಕ್ತ ಇಲ್ದ ಒಂದು ನಿಮಿಷ ಕೂಡ ರೋಗಿ ಬದುಕಲಾರ ಅಂತ ನಾ ಹೇಳಕ್ ಬಯಸ್ತೇನೆ. ಅದಕ್ಕೆ ತಾಯಿ ಕರುಣೆ ಭಾಳ ಐತೆ ನಮ್ಮ ಮೇಲೆ. ತಾಯಿ ಸಾಕಷ್ಟು ರಕ್ತ ಹರಿಸಿ ನಮ್ಗೆ ಜನ್ಮ ಕೊಟ್ಟಾವ. ಬಟ್ ಆ ತಾಯಿ ಋಣ ತೀರ್ಬೇಕಂದ್ರೆ ನಾವೆಲ್ಲರೂ ರಕ್ತದಾನ ಮಾಡಬೇಕು. ಯಾಕಂತಂದ್ರೆ ಸಮಾಜ ನಮಗೇನು ಕೊಟ್ಟಿದ್ದು ಅನ್ನೋದಕ್ಕಿಂತ ಸಮಾಜಕ್ಕೆ ನಾವೇನು ಕೊಡ್ತೇವಲ್ಲ ಅದು ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಹೀಗಾಗಿ ಇವತ್ತು ನಮ್ಮ ಆಪತ್ ಬಾಂಧವ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನ ಬಳಗದಿಂದ ನಾವು ಈ ಒಂದು ವರ್ಷದಲ್ಲಿ ಎಂಟನೇ ಈಗ ರಕ್ತದಾನ ಶಿಬಿರ ಇಟ್ಟಿರೋದು, ಎಂಟನೇ ಕ್ಯಾಂಪ್ ನಾವು ಮಾಡ್ತಾ ಇರೋದು. ಸೊ ಸಾಕಷ್ಟು ಈಗ ಕಳೆದ ಬಾರಿ ನಾವು ಒಂದು ನೂರು ಎಪ್ಪತ್ತು ಎಂಬತ್ತು ಈ ಥರ ನಾವು ಮುರುಘಾಮಠ ಜಾತ್ರೆಯಲ್ಲಿ ಕಳೆದ ಸಲ ಇಟ್ಕೊಂಡಾಗ ಎಪ್ಪತ್ತು ಜನ ಕೊಟ್ಟರು. ಅದೇ ರೀತಿ ಗುಮ್ಮಗೋಳ ಗ್ರಾಮದಲ್ಲಿ ಇಟ್ಕೊಂಡಾಗ ನೂರ ಇಪ್ಪತ್ತು ಜನ ಕೊಟ್ಟರು. ಹಿಂಗೆ ಜಾತ್ರೆ ಮಹೋತ್ಸವವಾಗಿ ನಾವು ರಕ್ತದಾನ ಶಿಬಿರ ಇಟ್ಕೊಂಡೇವಿ. ಈ ಸೊ ನೀನಿವತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನ ಬ ಜನ್ಮೋತ್ಸವ ಜನ್ಮ ದಿನೋತ್ಸವ ಅಂಗವಾಗಿ ಇವತ್ತು ನಾವು ರಕ್ತದಾನ ಶಿಬಿರ ಇಟ್ಕೊಂಡಿವಿ. ಈಗಾಗಲೇ ಒಂದು ಇಪ್ಪತ್ತು ಜನ ರಕ್ತದಾನ ಮಾಡ್ತಾರೆ. ಸಂಜೆ ಐದು ಗಂಟೆ ಮಟ್ಟ ಅಂದರೂ ಒಂದು ನೂರು ಜನ ರಕ್ತದಾನ ಕೊಡ್ತಾರೆ. ನಾ ಸೊ ಕೇಳ್ಕೋದೇನಪ್ಪ ಅಂದ್ರೆ ಮನುಷ್ಯ ಸ್ವಾರ್ಥಿಯಾಗಿ ಬದುಕಬೇಡಿ. ಸ್ವಾರ್ಥಿಯಾಗಿ ಬದುಕು ಅದು ಒಂದು ಭಾಳ ಒಂದು ಇದು ಸ್ವಾರ್ಥಿಯಾಗಿ ಬದುಕುದು ಭಾಳ ಅನ್ಯಾಯದ ಕೆಲಸ. ಅದಕ್ಕೆ ಸ್ವಾರ್ ನಿಸ್ವಾರ್ಥಿಯಿಂದ ಸೇವೆ ಮಾಡ್ತಾ ಸಮಾಜಕ್ಕೆ ಒಳಿತನ್ನು ನಾವು ನೀವೆಲ್ಲ ಮಾಡೋಣ. ರಕ್ತದಾನ ಬಹಳ ದಾನ. ಯಾಕಂತಂದ್ರೆ ಇವತ್ತು ತಾಯಿ ನಮಗೆ ಸಾಕಷ್ಟು ರಕ್ತ ಹರ್ಸ ಜನ್ಮ ಕೊಟ್ಟಾಳ. ಆ ತಾಯಿ ಋಣ ತೀರ್ಬೇಕಂದ್ರೆ ನಾವೆಲ್ಲರೂ ರಕ್ತದಾನ ಮಾಡ್ಬೇಕಂತ ಹೇಳಿ ಇವತ್ತೆಲ್ಲರೂ ರಕ್ತದಾನ ಮಾಡತ್ತೀರಿ. ಅವ್ರಿಗೂ ನಾ ತುಂಬ ಒಂದು ಸಲ್ಲಿಸ್ತಾ, ನಿಮಗೂ ಕೂಡ ನಾನು ಚಾನಲ್ದವ್ರಿಗೆ ಒಂದು ಸಲ್ಲಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಒಂದು ಹತ್ತು ಹದಿನೈದು ವರ್ಷದಿಂದ ರಕ್ತದಾನ ಶಿಬಿರ ಮಾಡ್ಕೊತ ಬಂದೀವಿ. ನಮ್ಮ ಸ್ನೇಹಿತರಾದ ಮುತ್ತು ಮುತ್ತುರಾಜ್ ಅಡ್ಡುನಿಗೆ ವರ್ಕ್ ಬ್ಲಡ್ ಕಿಂಗ್ ಅಂತೇಳಿ ನಾವು ಕರಿತೀವಿ, ಯಾಕಂದ್ರೆ ತಪ್ಪಾಗೋದಿಲ್ಲ. ಸಾಕಷ್ಟು ಒಂದು ನಲ್ವತ್ತು ಬಾರಿ ಬ್ಲಡ್ ಡೊನೇಟ್ ಮಾಡ್ಯಾರ. ಇವರೇ ನಮ್ಗೆ ಸ್ಫೂರ್ತಿ. ನಾವೆಲ್ಲ ಒಂದು ಟೀಮ್ ಕಟ್ಕೊಂಡು ಒಂದು ಆಪದ್ ಬಾಂಧವ ಅಂತೇಳಿ ಟ್ರಸ್ಟು, ಲೋಕಾಯು ಲೋಕಾಯುಕ್ತ ಎಸ್ ಪಿ ಸಾಹೇಬರು, ಬಿಸ್ನಳ್ಳಿ ಸಾಹೇಬರು ಒಂದು ಇದಕ್ಕೆ ಸ್ಫೂರ್ತಿ. ಅವರು ಒಂದು ಏನೋ ಸಮಾಜಕ್ಕೆ ಕೊಡುಗೆ ಕೊಡ್ಬೇಕು ಅಂತೇಳಿ ಮತ್ತು ನಾವು ಇದನ್ನೆಲ್ಲ ನೋಡಿಕೊಂಡು ನಮ್ಗೆ ಹೆಚ್ಚಿನ ಒಂದು ಇದನ್ನು ಆಪದ್ ಬಾಂಧವ ಅಂತೇಳಿ ಟ್ರಸ್ಟ್ ಸ್ಥಾಪನೆ ಮಾಡಿ ಇದರ ಅಡಿಯೊಳಗೆ ಈಗ ರಕ್ತ ಮಾರ್ಕೆಟ್ನಲ್ಲಿ ಎಲ್ಲ ಸಿಗ್ಬೋದು, ಆದ್ರೆ ರಕ್ತ ಸಿಗೋದಿಲ್ಲ. ಒಂದು ಬಾಟ್ಲಿ ಕೊಟ್ಟು ಒಂದು ಬಾಟ್ಲಿ ತೊಗೋಬೇಕು. ನಾವೇನು ಮಾಡ್ತೀವಿ, ಯಾರಾದರೂ ಇಲ್ಲಿ ಬಂದಂಥವ್ರು ಮತ್ತು ಈ ಮೀಡಿಯಾದ ಮೂಲಕ ಯಾರಾದರೂ ನಮ್ಮ ನಂಬರ್ ತೊಗೊಳ್ರಿ, ನಮ್ದು ಆಪದ್ ಬಾಂಧವ ಟ್ರಸ್ಟ್ ಐತಿ, ನಮ್ಮ ಸೋದರರು ಅದಾರ, ಇವೆಲ್ಲ ಕ್ಲಬ್ಬು, ರಾಯಣ್ಣ ಸಂಘಟನೆ, ಇದ್ರ ಮೂಲಕ ನಾವು ಯಾರಿಗಾದರೂ ಬ್ಲಡ್ ಬೇಕಂತಂದ್ರೆ ಕೆಲವೇ ನಿಮಿಷದಲ್ಲಿ ನಾವು ಬ್ಲಡ್ ಕೊಡ್ತೇವೆ. ಮತ್ತು ಬ್ಲಡ್ ಕೊಡುವುದರಿಂದ ಯುವಕರಿಗೆ ಆರೋಗ್ಯವಂತರಾಕಾರ ಮತ್ತು ಹೊಸ ರಕ್ತ ಬಂದು ಹೊಸ ರಕ್ತ ಕಣಗಳ ಉತ್ಪತ್ತಿಯಾಗಿ ಹೆಚ್ಚು ವಯಸ್ಸು ಅವರಿಗೆ ಹೆಚ್ಚಿನ ವೃದ್ಧಿ ಉತ್ಪತ್ತಿ ಆಕತಿ ಮತ್ತು ಸಮಾಜಕ್ಕೊಂದು ಹೆಚ್ಚಿನ ನಾವು ಕೊಡುಗೆ ಕೊಟ್ಟಂಗೆ ಆಕತಿ. ಮತ್ತು ಎಲ್ಲ ಜನಾಂಗದವರಿಗೆ ರಕ್ತ ಕೊಡಲಿ ಅಂತೇಳಿ ನಾವು ಸ್ಫೂರ್ತಿ ಕೊಟ್ಟಂಗೆ ಆಕತಿ ಮತ್ತು ಒಂದು ನೂರಾರು ಜೀವಗಳನ್ನು ಬದುಕಿಸ್ದಂಗೆ ಆಕತಿ. ಹಿಂಗೆ ಇದು ಮುಂದುವರಿಲಿ. ಈ ಮೀಡಿಯಾದ ಮೂಲಕ ನಾ ಹೇಳಕ್ಕೆ ಇಚ್ಛೆ ಪಡ್ತೇನೆ, ಹೆಚ್ಚು ಹೆಚ್ಚು ಜನರು ಒಂದು ಇದು ರಕ್ತ ಕೊಡುವುದರಿಂದ ಒಂದು ದೊಡ್ಡ ಉಪಕಾರ ಮಾಡ್ದಂಗೆ ಆಕತಿ. ಅದಕ್ಕೆ ಈ ಮೂಲಕ ಎಲ್ಲ ನಮ್ಮ ಸೋದರರು ಇರ್ಬೋದು, ಸೋದರರು ಎಲ್ಲ ಜನಗಳು ಹೆಚ್ಚಿನ ರಕ್ತ ಕೊಡಬೇಕು, ಕೊಟ್ಟು ಒಂದು ಜೀವ ಉಳಿಸ್ಲಿಕ್ಕೆ ಹೆಚ್ಚಿನ ಒಂದು ಕಾರಣ ಆಗ್ಬೇಕಂತೇಳಿ ಈ ಸ್ಪ ಈ ಈ ಸಂದರ್ಭದಲ್ಲಿ ನಮ್ಮ ಆಪದ್ ಬಾಂಧವ ಟ್ರಸ್ಟ್ ವತಿಯಿಂದ ನಾವು ಸದಸ್ಯರಾಗಿ ಈ ಮೂಲಕ ಹೇಳಿಕೊಂಡು ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ.
ತಮ್ಮ ಹೆಸರು?
ರಮೇಶ್ ಎಸ್ ನಲ್ವಡಿ, ಮುತ್ತುರಾಜ್ ಅಡ್ಡೋನಿಗೆ.
ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಗೆಳೆಯರ ಬಳಗದ ಧಾರವಾಡ ಜಿಲ್ಲಾ ಅಧ್ಯಕ್ಷರದೇವಿ. ಮತ್ತು ಈ ಒಂದು ರಕ್ತದಾನ ಶಿಬಿರವನ್ನು ಹಮ್ಕೋಕೆ ಏನು ಕಾರಣಪ್ಪ ಅಂತಂದ್ರೆ, ನಮಗೊಬ್ಬರು ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಿದ್ರು, ಹಿಂಗೆ ಬ್ಲಡ್ ಬೇಕಂತೇಳಿ. ಅವ್ರಿಗೆ ಎಲ್ಲಿ ಸಿಗಲಿಲ್ಲ, ನಾ ಅರೇಂಜ್ಮೆಂಟ್ ಮಾಡಿ ಕೊಟ್ಟೆ ಅವರಿಗೆ. ಬಟ್ ಇವತ್ತಿನ ದಿನ ಐತಿ ರಕ್ತದಾನ ಶ್ರೇಷ್ಠ ದಾನ ಅಂತಾರೆ, ಬಟ್ ಬ್ಲಡ್ ಕೊಡಕ್ಕೆ ಬರ್ರಿಪ್ಪ ಅಂತಾರೆ ಯಾರು ಒಬ್ಬರು ಬರೋದಿಲ್ಲ. ಬಟ್ ನಾವು ಇವತ್ತು ರಾಯಣ್ಣನ ರಾಯಣ್ಣ ಸ್ವಾತಂತ್ರ್ಯಕ್ಕಾಗಿ ನಾವಂತೂ ಹೋರಾಟ ಮಾಡಿಲ್ಲ. ಅದಕ್ಕೆ ನಾವು ರಾಯಣ್ಣ ಜನ್ಮ ದಿನೋತ್ಸವ ಮತ್ತು ಸ್ವಾತಂತ್ರ್ಯ ಸ್ವಾತಂತ್ರ್ಯೋತ್ಸವ ಅಂಗವಾಗಿ ಇವತ್ತು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡೀವಿ. ಯಾಕಂದ್ರೆ ನಮ್ಗೆ ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ಕೊಡೋಕ್ಕಾಗಿಲ್ಲ, ಈ ರಕ್ತದಾನ ಮಾಡಿ ನಾವು ಜೀವ ನಾಲ್ಕು ಮಂದಿ ಜೀವಾರ ಉಳ್ಸೋಣ ಅಂತೇಳಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡೇವಿ. ಮತ್ತು ನಮ್ಮ ಆಪತ್ ಬಾಂಧವ ಸೇವಾ ಸಂಘದಿಂದ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಗೆಳೆಯರಿಂದ ರಕ್ತದಾನ ಇವತ್ತು ನಾವು ಹಮ್ಮಿಕೊಂಡೇವಿ. ಯಾಕಪ್ಪ ಅಂದ್ರೆ ರಕ್ತದಾನ ಕೊಡೋಂದ್ರೆ ಬರಕ್ಕೆ ಹೋಗೋದಿಲ್ಲ ಜನ. ಅದ ನೀವು ಎಲ್ಲಾರ ಹಿಂಗೆ ಎಣ್ಣೆ ಪಾರ್ಟಿ ಐತಿ, ಸೆರೆ ಪಾರ್ಟಿ ಐತಿ, ಎಲ್ಲ ಬ್ರ್ಯಾಂಡ್ ಅದಾವೆ ಬರ್ರಿ ಅಂತಂದ್ರೆ ಅವ್ನು ಒಬ್ಬಂಗೆ ಹೇಳಿದ್ರೆ ನೂರು ಮಂದಿ ಕರ್ಕೊಂಬರ್ತಾನೆ ಅವ್ನು. ಯಾಕೆ ದಯವಿಟ್ಟು ಜನಕ್ಕೆ ನಾವೊಂದು ಮನವಿ ಮಾಡ್ಕೊತೀನಿ, ಕೈ ಮುಗಿದು ಕೇಳ್ಕೊತೀನಿ, ಒಳ್ಳೇದಕ್ಕೆ ಅವಕಾಶ ಕೊಡಿರಿ. ಒಳ್ಳೇದಕ್ಕೆ ರಕ್ತದಾನ ಶಿಬಿರ ಇದೇನೇನು ಕೆಟ್ಟದಲ್ಲ, ಒಳ್ಳೇದಿದೆ. ನಾಲ್ಕು ನಾಲ್ಕು ಜೀವ ಉಳಿತಾವೆ. ಹಾಂ, ಅದನ್ನು ಬಿಟ್ಟು ಇವತ್ತು ಕೆಟ್ಟದ ಹಿಂದೆ ಜನ ಬೆನ್ನತ್ತಿ ಹಾಳಾಗಿ ಹೊಂಟು ಬಿಟ್ರೆ. ಅದಕ್ಕೆ ಎಲ್ಲರೂ ಸುಧಾರಿಸಿ ಅಂತ ಹೇಳ್ತಾ ಈ ಒಂದು ನಮ್ಮ ಸಂಘಟನೆ ಬಳಗದಿಂದ ಎಲ್ಲರೂ ಮಂಜುನಾಥ್ ತಿಂಗಳಳ್ಳಿ ಮತ್ತು ಮಂಜುನಾಥ್ ಕಿತ್ತೂರು, ಪ್ರಕಾಶ್ ಮರ್ಗೋಡು, ಮಂಜು ಕಳಸಪ್ಪನವರು ಎಲ್ಲರೂ ಇದ್ದೀವಿ. ಅದಕ್ಕೆ ದಯವಿಟ್ಟು ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ರಾಯಣ್ಣ, ಜೈ ಚೆನ್ನಮ್ಮ.
ನಾವು ಇನ್ನರ್ ವೀಲ್ ಕ್ಲಬ್ ಧಾರವಾಡದಿಂದ ಬಂದಿರೋದು. ನಾನು ಅಧ್ಯಕ್ಷರಾದಂಥ ಶ್ರೀಮತಿ ಶೋಭಾ ಹಿರೇಗೌಡರವರು, ಸೆಕ್ರೆಟರಿ ಯಶೋಧ ಅವರು, ಇವರು past president Surekha Patil, immediate past past president Preethi Mantri ಅವರು ಇವರು ಬಂದಿರೋದು. ಆ, ರಕ್ತದಾನ ಇದೊಂದು ಒಳ್ಳೆಯ ಕಾರ್ಯಕ್ರಮ. ಆ, ರಕ್ತದಾನದ ಬಗ್ಗೆ ಎಲ್ಲರಿಗೂ ಜಾಗೃತಿ ಮೂಡಲಿ ಅಂತ ಹೇಳಿ ನಾವು ಇವತ್ತು ಎಲ್ಲರಿಗೂ ಇದೊಂದು ರಕ್ತದಾನ ಹಮ್ಮಿಕೊಂಡಿದ್ದೀವಿ. ಆ, ಎ- ಎಷ್ಟೋ ಆ, ಆರೋಗ್ಯ ಆರೋಗ್ಯ ಇಲ್ದವ್ರಿಗೆ ರಕ್ತದ್ದು ಬಹಳ ಆ, ಅವಶ್ಯವಾದ ಇರ್ತೈತಿ. ಅದು ಹೆಂಗೆ ಕೊಡಬೇಕು, ಏನು ಮಾಡಬೇಕು ಅನ್ನೋದು ಗೊತ್ತಿರೋದಿಲ್ಲ. ಇಂಥ ಕಾರ್ಯಕ್ರಮದಿಂದ ಎ- ಎಲ್ಲರಿಗೂ ಆರೋಗ್ಯದಿಂದ ಇರಲಿಕ್ಕೆ ಇದೊಂದು ರಕ್ತದಾನ ನಾವು ಒಂದು ಶಿಬಿರ ಹಮ್ಮಿಕೊಂಡಿದ್ದೀವಿ ಅಂತ ಹೇಳ್ತೇನೆ. ಇಲ್ಲಿ ನಮ್ಮ ಕ್ಲಬ್ನಿಂದ ನಾಲ್ಕು ಜನ ಇದ್ದೀವಿ ರೀ. ಇಲ್ಲಿ ಸುಮಾರು ಇವ- ಇವತ್ತು ಸಾಯಂಕಾಲದವರೆಗೂ ಅಂತಂದ್ರೆ ಒಂದು ಸುಮಾರು ಒಂದು ನೂರು ಜನ ಆದರೂ ಭಾಗವಹಿಸ್ತಾರೆ ಅಂತ ಹೇಳಿ ನಾವು ಅಂದ್ಕೊಂಡಿದ್ದೀವಿ.